Hi guys, welcome to my YouTube channel. ಏನ್ ಮಾಡ್ತಾ ಇದಾರೆ ಗಾಯ್ಸ್? ಎಲ್ಲ ಇದು ಮಾಡ್ತಿದಾರೆ ಗಾಯ್ಸ್. ಮಂಗಮ್ಮ, ಏನ್ ಮಂಗಮ್ಮ ಇದು? ಮಂಗಮ್ಮ
ಹೇಳು ಹೇಳು, ನೀನು ಹೇಳು.
ಗಾಯ್ಸ್, ಇದು ನನ್ಗೇನು ಹೇಳಕ್ ಹೆಸರು ಗೊತ್ತಿಲ್ಲ ಗಾಯ್ಸ್. ಬೇಳೆ ಅನ್ಸುತ್ತೆ ನೋಡಿ, ಕಡ್ಲೆ ಬೇಳೆ, ಕಡ್ಲೆ ಬೇಳೆ ಇದ್ ಮಾಡ್ತಿದ್ದಾರೆ ಗಾಯ್ಸ್.
ಕಡ್ಲೆ. ಏನ್ ಮಾಡ್ತಿದ್ದಾರೆ ಗಾಯ್ಸ್?
ಮಂಗಮ್ಮ ಆಯ್ ನಮ್ ಗಾಯ್ಸ್.
ಅಯ್ಯೋ, ನನಗೇನು ಅನ್ನೋದು ಕೂತ್ಕೊಂಡು.
ಮಂಗಮ್ಮ ಆಯ್ ನಮ್ ಫ್ರೆಂಡ್ಸ್ಗೆ ಆಯ್ ಆಯ್
ಆಯ್ ಆಯ್ ಆಯ್ ಆಯ್.
ಗಾಯ್ಸ್. ಇವತ್ತು ನಮ್ಮ ಮನೇಲಿ ಮಜ್ಜಿಗೆ ಹುಳಿ ಮಾಡ್ತಿದ್ದಾರೆ ಗಾಯ್ಸ್, ಗೊತ್ತಾ ಗಾಯ್ಸ್?
ಏನು ಮಾಡಿಲ್ಲ ಬಜ್ಜಿಗಳು.
ಮಂಗಮ್ಮ ಆಯ್ ನಮ್ಮ ಫ್ರೆಂಡ್ಸ್ಗೆಲ್ಲ
ಹಾಂ, ಅಯ್ಯೋ ಕೂತ್ಕೋ, ನೀನು ಹೇಳ್ಬೇಡ ನನಗೆ.
ಆಯ್ ನೀನ.
ಹಾಯ್.
ನೋಡಿ ನನ್ನ ಫ್ರೆಂಡ್ಸ್, ನಮ್ಮ ಮಂಗಳಮ್ಮ ತಾಯಿ ಅನ್ಸಿದೀವಿ ನಾವು ಇವತ್ತು. ಏನಾದ್ರು ಮಂಗಳಮ್ಮ ಏನೋ ಮಾಡ್ತೀನಿ ಅನ್ನಲ್ಲ, ಮಜ್ಜಿಗೆ ಹುಳಿ.
ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಮಜ್ಜಿಗೆ ಹುಳಿ ಮಾಡ್ತಾರಂತೆ, ಸಕ್ಕಲ ಮಾಡ್ತಾರಂತೆ. ರೆಸಿಪಿ ತೋರಿಸ್ತೀನಿ ಬನ್ನಿ ಗಾಯ್ಸ್. ನಮ್ಮ ಅಮ್ಮನೂ ಮಾಡ್ತಾರೆ, ಜೊತೆ ಕಲ್ತ್ಕೋತಾರಂತೆ. ಕಲ್ತ್ಕೊಳ್ಳಿ, ಒಳ್ಳೆ ವಿಷಯ ತಾನೇ ಅಲ್ಲ, ದೊಡ್ಡೋರಿಂದ ಕಲ್ತ್ಕೊಳ್ಳೋದಲ್ವಾ ಮಂಗಳಮ್ಮ?
ನಾನು ಕಲ್ತ್ಕೊತೀನಿ ಹೇಳು, ನಾನು ಕಲ್ತ್ಕೊತೀನಿ ಅಂತ ಹೇಳು.
ಅವ್ರೇನೋ ಕಲ್ತ್ಕೋಬೇಕಂತೆ ಬಿರಿಯಾನಿ ಮಾಡೋ ನಮ್ಮಮ್ಮಿಂದ ಕಲ್ತ್ಕೋತಾರಂತೆ.
ಏನ್ ಮಂಗಳಮ್ಮ ಬಿರಿಯಾನಿ ಮಾಡ?
ಏನದು ಮಂಗಳಮ್ಮ ಹಿಂಗ್ ಹಿಡ್ಕೊಂಡ್ ಕೂತಿದ್ಯಾ? ಹಿಂಗ್ ಹಿಡ್ಕೊಳ್ಳೋದ ಮಂಗಮ್ಮ?
ಕಳ್ಳೆ ಕಾಣಿಸ್ತದೆ ಗೊತ್ತಿಲ್ಲ.
ಅಲ್ಲ, ಹಿಂಗ್ ಹಿಂಗ್ ಹಿಡ್ಕೋತಾರೆ, ಹಿಂಗ್ ಹಿಡ್ಕೋತಾರ?
ಹೌದು,
ಯಾರು ಯಾರು ಹೇಳ್ಕೊಟ್ಟಿದ್ ನಿಂಗದು?
ನಾನೇ
ಹಿಂಗ್ ಹಿಡ್ಕೊಂಡು ಹಿಂಗ್ ಮಾಡ್ತಾರೆ,
ನಮ್ಗೆ ಹಿಂಗೆ ಬರೋದು.
ಏನ್ ಗಗ?
ಸೋಳು ಸೋಳು ಬಿದ್ದಿದ್ದೀನಿ ನನ್ನ ಮಗ.
ಹಂಗೆಲ್ಲ ಮಾಡ್ತಾರ ಮಂಗಳಮ್ಮ? ಕರೆಕ್ಟಾಗಿ ಮಾಡ್ ಕಲ್ತ್ಕೋಬೇಕು
ಓದ್ಕೋ ಮಂಗಳಮ್ಮ, ಓದ್ಕೋಗು ನೀನು ಪಡೋದಿಲ್ಲ ಈ ಕೆಲಸ ಹೋಗ್ಬೇಡ.
ಕರೆಕ್ಟಾಗಿ. ಇಲ್ಲಿ
ಏಯ್ ಬಿಡ ಬಿಡು, ಇದು ಬಿಡಿಸ್ಬಿಡು ಬಿಡು.
ಹಿಂಗ್ ಹಿಡ್ಕೋ, ಈಗ ಕೆಳಗಡೆ ಹಿಡ್ಕೋ.
ಅಯ್ಯೋ ಬಿಡ.
ಹಾ, ಹಂಗ್ ಹಿಡ್ಕೋ. ಏ ಇಲ್ಲ, ಹಿಂಗೆ
ಏ ಅವಳಗ್ ಬಗ್ಗಕ್ ಆಗಲ್ಲ ಕಣೋ.
ಹಂಗಂತ ಹಿಂಗ್ಕೋಬೇಕಂತ ಕಲ್ಸ್ಬಿಡು.
ಮಂಗಮ್ಮ ಉಪ್ಸಾರು ಮಾಡ್ತೀಯ ಮಂಗಮ್ಮ ನೀನು?
ಏನ್ ಮಂಗಮ್ಮ ಹೇಳು, ಮಂಗಮ್ಮ ಹೇಳು,
ನಾನು ಮದುವೆ ಮಾಡ್ಕೊಂಡು ಏನು ಮಾಡಲ್ಲ, ಮಾಡಲ್ಲ ಮಾಡಲ್ಲ.
ಮಂಗಮ್ಮ ಹೇಳು.
ಮಂಗಳಮ್ಮ ನಿನ್ನ ಗೋಳಿ ಕಂಬಿಡ್ತಾರಲ್ಲ ಮಂಗಮ್ಮ.
ಅದೇ ನನ್ನ ಸ್ಪೆಷಾಲಿಟಿ ಮಮ್ಮಿ. ನನ್ ಡೈಜೆಷನ್ ಆಗ್ಬಿಡುತ್ತಾ? ಡೈಜೆಷನ್ ಆಗಲ್ಲ ಆಮೇಲೆ.
ಮರ ಚೆನ್ನಾಗಿದೆ, ಮರ ಚೆನ್ನಾಗೈತೆ,
ಮರ ಚೆನ್ನಾಗಲ್ಲ ನಿನ್ಗೆ ಮಂಗಮ್ಮ? ಬೇರೆ ಚೆನ್ನಾಗಿಲ್ವಾ?
ಏ ಇದು ಮೊರ ಕೊಟ್ಟಿದ್ ನಮ್ಗೆ ಎಕ್ಸಿಬಿಷನ್ ಅಲ್ಲಿ, ಅದೇ ಗೇಮ್ಸ್ ಆಡಕ್ ಹೋಗಿದ್ವಲ್ಲ, ಬಾಲ್ಸ್ ಗೇಮ್ಸ್, ಅದ್ರಲ್ಲಿ ಗಗನ್ ಗೆದ್ದಿದ್ದದ್ರಲ್ಲಿ.
ಬಾಲ್ ಗೇಮ್ಸ್ ನಾನ್ ಗೆದ್ದಿದ್ದು.
ಚೆನ್ನಾಗೈತೆ.
ಇದು ನಮ್ಮ ಮಂಗಳಮ್ಮನ ರೆಸಿಪಿ ಇವತ್ತು. ಏನ್ ರೆಸಿಪಿ ಮಾಡ್ತೀಯ ಮಂಗಳಮ್ಮ?
Chicken biryani, mutton biryani. Guys, ಇವತ್ತು ನಮ್ಮ ಮಂಗಳಮ್ಮ ಜ್ಯೂಸ್ ಮಾಡ್ಕೊಟ್ಟಿದ್ರು ಗಾಯ್ಸ್, ಸಕ್ಕತ್ತಾಗಿತ್ತು ಗಾಯ್ಸ್.
ಜ್ಯೂಸಾ?
ಎಲ್ಲರಿಗೂ ಗೊತ್ತು.
ಗಾಯ್ಸ್ ನೋಡಿ ಗಾಯ್ಸ್, ಆಪಲ್ ಜ್ಯೂಸ್ ಮಾಡಿದ್ದಾರೆ ನಮ್ಗೋಸ್ಕರ. ಅವ್ನ್ ಜ್ಯೂಸ್ ಸೆಂಟರ್ ಇಡ್ಬೇಕು ಅಂತಿದಾರಂತೆ, ಒಳ್ಳೆ ಜ್ಯೂಸ್ ಸಂಪಾದನೆ ಆಗುತ್ತೆ.
ಏನ್ ಮಂಗಮ್ಮ, ಜ್ಯೂಸ್ ಸೆಂಟರ್ ಇಡ್ಬೇಕು ಅನ್ಕೊಂಡಿದ್ಯಾ
ಅವ್ರ ಜ್ಯೂಸ್ಗೆ ಫೇಮಸ್.
ಮಂಗಳಮ್ಮ? ಏ ಇವನ್ನೇ.
ಯಾರೇ ಎಲ್ಲ ಯಾರೇ ನೋಡಿದ್ರು ಮಂಗಳಮ್ಮನ ಆಚೆ ಕಡೆ ಜ್ಯೂಸ್ ಮಾಡ್ಕೊಡಿ ಜ್ಯೂಸ್ ಮಾಡ್ಕೊಡಿ ಅಂತ ಕೇಳಬೇಕು.
ಹೌದು ನೋಡಿ, ಜ್ಯೂಸ್ ಅಂಗಡಿ ಇಟ್ಕೊಳೋದಕ್ಕೆ ಬೇರೆ ಬೇಡ.
ಮಂಗಳಮ್ಮ ಮಂಗಳಮ್ಮ, ನಿಂಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ?
ನಾನು ಯಾವ ಆನ್ಸರ್ ಮಾಡೋಕ್ಕಾಗಲ್ಲ.
ಒಂದ್ ರೂಮಲ್ಲಿ ಗೈಸ್, ನಿಮಗ್ ಕೇಳ್ತೀನಿ ಗೈಸ್ ನೋಡಿ, ಒಂದ್ ರೂಮಲ್ಲಿ ಹುಲಿ ಇರುತ್ತೆ, ಇನ್ನೊಂದ್ ರೂಮಲ್ಲಿ ನೀರ್ ಇರುತ್ತೆ, ಇನ್ನೊಂದ್ ರೂಮಲ್ಲಿ ಬೆಂಕಿ ಇರುತ್ತೆ. ಮೂರ್ ರೂಮ್ಗೆ ಹೋದ್ರು ನಿಮ್ಗೆ ಫುಲ್ ಇದಾಗುತ್ತೆ. ಯಾರ ರೂಮ್ಗೆ ಹೋಗ್ತೀರಾ?
ಇಲ್ಲೇ ಎದ್ದೋ ಸ್ನಾನ ಮಾಡಕ್ಕೆ ಸೇರ ಎದ್ದೋಗಿ.
ನಮ್ಗೆ ಕಮೆಂಟ್ ಮಾಡಿ ಗಾಯ್ಸ್.
ಹಾಯ್ ಗೈಸ್, ಇವತ್ತು ನಮ್ಮ ಮಂಗಳಮ್ಮ ಅವರು ಏನ್ ಮಾಡ್ತಿದ್ಯಾ ಮಂಗಳಮ್ಮ ಇವತ್ತು?
ಮಜ್ಜಿಗೆ ಹುಳಿ.
ಮಜ್ಜಿಗೆ ಹುಳಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಇವತ್ತು. ಅವ್ರದ್ದು ಕೈ ರುಚಿ ತುಂಬಾನೇ ಚೆನ್ನಾಗಿದೆ. ಮಂಗಳಮ್ಮ ಅಂದ್ರೆ ನಂಗೆ ಅಜ್ಜಿ ಆಗ್ಬೇಕು ಇವರು. ಅವ್ರದ್ದು ಕೈ ರುಚಿ ಇವತ್ತು ಮಜ್ಜಿಗೆ ಹುಳಿ ಸ್ಪೆಷಲಿಸ್ಟ್ ಅವರು. ಹೇಗ್ ಮಾಡ್ತಾರೆ ಅನ್ನೋದನ್ನ ನಾನು ಈ ವ್ಲಾಗ್ ಅಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಅವ್ರು ಏನೇನ್ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನೋದ ನಾನು ತೋರಿಸ್ತೀನಿ ಈಗ.
ಈಗ ನಾವು ಮುಂಚೆನೇ ಇದು ಅರ್ಧ ಗಂಟೆ ಕಡಲೆಬೇಳೆನ ನೀರಿನಲ್ಲಿ ಉನಿ ಹಾಕಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಗೆ ನೀವು ಕಡಲೆಬೇಳೆ ಉನಿ ಹಾಕಬೇಕು.
ನೀನೇ ಪಪ್ಪಲು
ದಪ್ಪ ದಪ್ಪ ಕಟ್ ಮಾಡ್ಬೇಕಾ ಮಂಗಳಮ್ಮ ಇದು?
ದಪ್ಪ ಅಂತ ಇಲ್ಲ, ಈ ಸೈಜ್ ಸಾಕು.
ಯಾವ ಸೈಜು?
ಇಲ್ಲಿ ಹಾಕಿದ್ದೀನಿ, ಆ ಸೈಜ್ ಸಾಕು.
ಹಾ ಹಾ, ಸೈಜ್ ಸಾಕು. ಹಾ,
ಮೇಲೆ ತಿರುಳು ತೆಗಿಬೇಕು, ತೆಗ್ದಿದ್ದೀನಿ.
ಫುಲ್ ತಿರುಳು ಮೇಲೆ ತೆಗಿಬೇಕು.
ಸಿಪ್ಪೆ ತೆಗಿಬೇಕು, ಎಲ್ಲ ತೆಗಿದ್ದೀನಿ.
ಈ ಸೈಜಲ್ಲಿ ಮಾಡಿ ಬೇಯಕ್ಕಿಡ್ಬೇಕಾ?
ಸ್ವಲ್ಪ ಬೇಯಿಸ್ಬೇಕು.
ಹಾ, ಸಾಲ್ಟ್ ಗಿಲ್ಟ್ ಹಾಕೋದು?
ಅದು ಸ್ವಲ್ಪ ಉಪ್ಪು ಹಾಕ್ತೀನಿ.
ಹಾ, ಎಷ್ಟು ನಿಮಿಷ ಬೇಯ್ಬೇಕು?
ಉಪ್ಪು ಸ್ವಲ್ಪ ಅದು ಬೆಂದು ಗೊತ್ತಾಯ್ತಲ್ಲ, 1-2 ನಿಮಿಷ ಬೇಯಿಸೋದು, ಬೇಯಲಿ.
ಹಾ ಹಾ
ಅದು ಬೆಂದ್ಮೇಲೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಅದು ಬೇಯಿಸ್ಬಿಟ್ಟು ಹಂಗೆ ಇಟ್ಕೊಂಡು ಆಮೇಲೆ ಎಲ್ಲ ಒಟ್ಟಿಗೆ ಇದನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಮಸಾಲೆನ ಒಗ್ಗರಣೆಗೆ ಹಾಕ್ಬಿಟ್ಟು ಬೂದುಗುಂಬಳಕಾಯಿನ ಬೇಯಿಸ್ಕೋಬೇಕು.
ಹಾ ಹಾ.
ಬೇಯಿಸ್ಬಿಟ್ಟು ಅದನ್ನ ನೀರು ಬಸ್ಬಿಟ್ಟು ಮಸಾಲೆನ ಹಾಕೋದು ಅಷ್ಟೇ.
ಈ ಕುಂಬಳಕಾಯಿನ ಏನ್
ಸ್ವಲ್ಪ ಉಪ್ಪಾಗಿ ಬೇಯಿಸ್ಬೇಕು. ಅದೆಲ್ಲ ಉಪ್ಪಿಡಿಸ ಕಾಯಿಗೆ ಆಮೇಲೆ ಮಿಕ್ಕಿ ನೋಡ್ಕೊಂಡು ಹಾಕಬೇಕು ಅಷ್ಟೇ ಅಂತ ಹೇಳಿದಿಲ್ಲ ನೋಡು, ಬೆಂದಿದೆ ನೋಡಬೇಕು.
ಕುಂಬಳಕಾಯಿ ನೋಡಿ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ದಾರೆ ಆಲ್ರೆಡಿ ಮಂಗಳಮ್ಮ ಅವರು. ಈಗ ಬೆಂದಿದ್ಯಾ ಅಂತ. ಇದೆಲ್ಲ ಏನಕ್ಕೆ ಮಂಗಳಮ್ಮ?
ಇದು ಕೊತ್ತಂಬರಿ ಬೀಜ.
ಇಟ್ಕೊ ಮಂಗಳಮ್ಮ, ಇದೇನಕ್ಕೆ ಅಂತ ಹೇಳು.
ಇದು ಕೊತ್ತಂಬರಿ ಬೀಜ 2 ಸ್ಪೂನು, ಕೊತ್ತಂಬರಿ
ಯಾವುದು? ಕೊತ್ತಂಬರಿ ಬೀಜ. ಹಾ, 2 ಸ್ಪೂನು.
1 ಸ್ಪೂನ್ ಜೀರಿಗೆ,
1 ಸ್ಪೂನ್ ಜೀರಿಗೆ. ಹಾ,
10 ಮೆಣಸಿನ್ಕಾಯಿ,
10 ಮೆಣಸಿನ್ಕಾಯಿ. ಅಂದ್ರೆ ನಿಮ್ ಖಾರ ಎಷ್ಟು ಬೇಕೋ ಅಷ್ಟು ನೀವು ಜಾಸ್ತಿ ಹಾಕೋಬಹುದು. ಹಾ, ಶುಂಠಿ, ಸ್ವಲ್ಪ ಶುಂಠಿ ತಗೊಂಡಿದ್ಯಾ?
ಸ್ವಲ್ಪ ಶುಂಠಿ,
ಹಾ, ಕಡಲೆಬೇಳೆ ಎಷ್ಟು ತಗೊಂಡಿದ್ಯಾ?
ಕಡಲೆಬೇಳೆ. ಕಡಲೆಬೇಳೆ ಒಂದು ಇಡೀ 10 ಮೆಣಸು ಜಾಸ್ತಿ ಆಗದೆ, ಒಂದು ಇಡೀ ಅಷ್ಟೇ ಅಷ್ಟೇ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತಗೋಬೇಕು. ಹಾ, ಇದು
ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದೇನು ಮಾಮೂಲು ಅಳತೆಗೆ ಹೇಳ್ಬೇಕು.
ಹಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಗೆ ಫ್ಲೇವರ್ ಜಾಸ್ತಿ ಇದ್ರೆ ಜಾಸ್ತಿ ಹಾಕೋಬಹುದು.
ಆಮೇಲೆ ಕೊಬ್ಬರಿ, ತೆಂಗಿನಕಾಯಿ, ಒಂದು ಹೋಳು,
ಹಾ, ಇದು ಕಾಯಿ ತೆಂಗಿನಕಾಯಿನ ಒಂದ್ ಹೋಳು ತಗೊಂಡಿದ್ಯಾ? ಅರ್ಧ ಹೋಳ?
ಒಂದು ಹೋಳು, ಅರ್ಧ ಹೋಳು.
ಹಾ, ಅರ್ಧ ಹೋಳು ಒಂದ್ ಹೋಳು. ಈಗ ಇಷ್ಟುನ ಮಿಕ್ಸಿಗೆ ಹಾಕ್ತೀಯ?
ಇಷ್ಟು ಮಿಕ್ಸಿಗೆ ನುಣ್ಣಗೆ ರುಬ್ಕೊಂಡು ಮಸಾಲೆ ಮಸಾಲೆ ರುಬ್ಕೊಂಡು
ಹಾ, ಹಾಕು ಈಗ ಮಿಕ್ಸಿಗೆ. ಹಾ, ಮಿಕ್ಸಿಗೆ ಹಾಕು ಈಗ.
ಇದು
ತುಂಬಾ ಟೇಸ್ಟಿ ಆಗಿರುತ್ತೆ ಮಂಗಮ್ಮ ಇದು.
ಸ್ವಲ್ಪ ಎತ್ಕೊಂಡು ಇಟ್ಕೋಬೋದು. ಜಾಸ್ತಿ ಆದರೆ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಆಯಿತು, ಇಟ್ಕೋಬೋದು ಅಷ್ಟೇ.
ಹಾ ಹಾ, ಎಲ್ಲ.
ಮೆಣಸಿನ್ಕಾಯಿ ಆಯಿತು.
ಹಾ
ಈಗ ಧನಿಯಾ,
ಹಾ
ಮತ್ತು ಇದು ಜೀರಿಗೆ,
ಹಾ
ಧನಿಯಾ, ಕೊತ್ತಂಬರಿ ಸೊಪ್ಪು ಆಯಿತು, ಕೊಬ್ಬರಿ ಆಯಿತು, ಕಡಲೆಬೇಳೆ ಆಯಿತು, ಎಲ್ಲ ಆಯಿತು.
ಹಾ ಹಾ
ಇದನ್ನು ನುಣ್ಣಗೆ ಮಸಾಲೆ ರುಬ್ಕೊಂಬಿಟ್ಟು ಇದಕ್ಕೆ ಇದನ್ನು ಮಸಾಲೆ ಎತ್ತಿಟ್ಕೊಂಬಿಟ್ಟು ಮೊಸರು ರುಬ್ಕೋಬೇಕು.
ಹಾ. ಮೊಸರು ರುಬ್ಕೋಬೇಕಾ? ಹಾ, ಈಗ
ರುಬ್ಕೊಂಬಿಟ್ಟು ಯಾಕಾಗಿ ಮಿಕ್ಸ್ ಮಾಡೋದು.
ಈಗ ಅವ್ರು ರುಬ್ಕೊಂಡ್ ಬರ್ತಾರೆ ಫ್ರೆಂಡ್ಸ್. ಆಡ್ಸ್ಕೊಂಡ ಆಡ್ಸ್ಕೊಂಡ.
ಹೇಳು ನೀನೆ ನೀನೆ. ಇನ್ನೂ ಆಡಿಸ್ಬೇಕು.
ಹಾ, ಏನಕ್ಕೆ ತೆಗೆದ್ಬಿಟ್ಟೆ ತಿರ್ಗಾ? ಅರ್ಶಿನ ಪುಡಿ ಮರ್ತ್ಬಿಟ್ಟ? ಹಾ, ಅವ್ರು ಅರ್ಶಿನ ಪುಡಿ ಮರ್ತ್ಬಿಟ್ಟಿದಾರಂತೆ ಫ್ರೆಂಡ್ಸ್. ನೋಡಿ ಈಗ ಹಾಕ್ತಾ ಇದಾರೆ. ಎಷ್ಟು ಹಾಕ್ಬೇಕು ಮಗಮ್ಮ ಅರ್ಶಿನ ಪುಡಿ?
ಒಂಚೂರು ಕಲರ್ಗೆ.
ಹಾ, ಒಂದ್ ಸ್ವಲ್ಪ ಕಲರ್ ಬರಕ್ಕಾ? ಹಾ ಸರಿ ಮಂಗಮ್ಮ.
ಏನು ರುಬ್ಬಕ್ಕೆ ಮಸಾಲೆ ರುಬ್ಬಕ್ಕೆ ನೀರು ಹಾಕಿದ್ರೇನು ಸ್ವಲ್ಪ ಹಾಕೊಂಡ್ರೆ ಸಾಕು.
ಸ್ವಲ್ಪ ಹಾಕ್ಬೇಕಾ ಜಾಸ್ತಿ ಹಾಕ್ಬೇಕಾ? ಜಾಸ್ತಿ ಹಾಕ್ಬಿಟ್ರೆ ನೀರಂಗ ಆಗ್ಬಿಡುತ್ತೆ. ಹಾಕೊಂಬೇಕಾ ಮಂಗಮ್ಮ? ಎಷ್ಟು, 1 ಲೀಟರ್ ಹಾಕೋಬೇಕು, ಅರ್ಧ ಲೀಟರ್ ಹಾಕೋಬೇಕು?
ಜಾಸ್ತಿ ಬೇಕಂದ್ರೆ 1 ಲೀಟ್ರು, ಸ್ವಲ್ಪ ಅಂದರೆ
ಹಾ, ಅರ್ಧ ಲೀಟರ್ ಸಾಕು. ಹಾ ಹಾ, ಅಂದ್ರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಅರ್ಧ ಬೇಕಾದ್ರೂ ಹಾಕೋಬಹುದು, ಬೇಕಾ ಜಾಸ್ತಿ ಬೇಕಾದ್ರೆ ಹಾಕೋಬಹುದು.
ಹೆಂಗ್ ಗೊತ್ತ ನೋಡೋಣ ಇದು ಜಾಸ್ತಿ
ನೀವು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ನಮ್ಗೆ ಒಂದ್ 3/4 ಲೀಟರ್ ಮೊಸರು ಹಾಕೋತಾ ಇದೀವಿ, ನಮ್ಗೆ ಅಷ್ಟೇ ಸಾಕು.
ಜಾಸ್ತಿ ಜನ ಇದ್ರೆ ಜಾಸ್ತಿ, ಕಮ್ಮಿ ಇದ್ರೆ ಕಮ್ಮಿ.
ಹಾ, ನಮ್ ಮುಕ್ಕಾಲ್ ಹಾಕೋತಾ ಇದೀವಲ್ವ ಮಂಗಮ್ಮ, ನಮ್ಮ ಮುಕ್ಕಾಲ್ ಹಾಕೋತಾ ಇದೀವಿ ಫ್ರೆಂಡ್ಸ್. ನಿಮಗ್ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬಹುದು, ಕಮ್ಮಿ ಬೇಕಾದ್ರೆ ಕಮ್ಮಿ ಹಾಕೋಬಹುದು. ಜಾಸ್ತಿ ಏನ್ ಬೇಡ, ಮುಕ್ಕಾಲ್ ಸಾಕು ಅಂತ. ನಿಮ್ಮನೆ ಜಾಸ್ತಿ ಜನ ಇದ್ರೆ ನೀವು ಜಾಸ್ತಿ ಹಾಕೋಬಹುದು, ನಮ್ಗೆ ಮುಕ್ಕಾಲೇ ಸಾಕು ಅಂತ. ನಾ ಬಗ್ಸ್ಕೋಬೇಕಾ ಮಂಗಮ್ಮ ಫಸ್ಟ್? ಫ್ರೆಂಡ್ಸ್ ಇದನ್ನ ಸೈಡಲ್ಲಿ ಬಗ್ಸ್ಕೊಂಡು ಇಟ್ಕೋಬೇಕು ಇದನ್ನ ಈಗ. ಹಾ ಹೇಳು.
ಒಗ್ಗರಣೆಗೆ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ.
ಹಾ, ಕೊತ್ತಂಬರಿ ಸೊಪ್ಪು ಎಷ್ಟು ಒಗ್ಗರಣೆಗೆ? ಈಗ ಆಲ್ರೆಡಿ ನೀನು
ಆಮೇಲೆ ಅದು ಹಾಕಿದ್ಮೇಲೆ ಇದು ಸೌತೆಕಾಯಿ ಇದನ್ನ ಹುರಿಯೋದು, ಅದನ್ನ ಆಮೇಲೆ ಮಸಾಲೆ ಹಾಕೋದು.
ಹಾ ಹಾ ಇದು ಈಗಾಗ ಮೊಸರನ್ನ ರೆಡಿ ಮಾಡ್ಕೊಂಡ್ ಮಡ್ಕೊಂಡಿದ್ಯಾ?
ಮೊಸರು
ಹಾ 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 ಹ್ಮ್ ಸರಿ ಸರಿ.
ಒಡೆದೋಯ್ತದೆ. ಮಸಾಲೆ ಮಂಡಿಸ್ಬಿಟ್ಟು ಆಮೇಲೆ ಅದು ಹಾಕ್ತೀವಿ. ಎಣ್ಣೆ ಕೊಡು, ಎಣ್ಣೆ
ಇದು ಎಷ್ಟು ಸ್ಪೂನ್ ಎಣ್ಣೆ ಹಾಕೋಬೇಕು?
1-2 ಸ್ಪೂನ್ ಒಗ್ಗರಣೆಗೆ ಹಾಕಷ್ಟು, ಎಣ್ಣೆದೇನು ಲೆಕ್ಕ ಇಲ್ಲ.
ನೀವ್ ಎಷ್ಟು ಬೇಕಾದ್ರೂ, ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ. ಹಾ, ಈಗ ಅದಕ್ಕೆ ಸಾಸಿವೆ ಹಾಕ್ತಾ ಇದೆಯಾ?
ಸಾಸಿವೆ, ಜೀರಿಗೆ.
ಹಾ, ಇದ್ ನೀನ್ ಎಷ್ಟು ವರ್ಷದಿಂದ ಮಾಡ್ತಾ ಇದೀಯ ಮಂಗಳಮ್ಮ ಇದು?
ನಾವು ಸುಮಾರು ದಿವಸ,
ಅಂದ್ರೆ ಎಷ್ಟು ವರ್ಷದಿಂದ?
ಸುಮಾರು ವರ್ಷ, ಲೆಕ್ಕ ಇಲ್ಲ.
ಮರ್ತೋಗ್ಬಿಟ್ಟಿದ್ಯಾ?
ಹೌದು.
ನಿಂಗೆ ಈ ರೆಸಿಪಿ ಯಾರು ಹೇಳ್ಕೊಟ್ಟಿದ್ದು?
ಸರೋಜ ಆಂಟಿ.
ಹಾ, ಅವ್ರು ಹೇಳ್ಕೊಟ್ಟಿದ್ದಾ?
ಹೌದು.
ಹಾ, ಇದು ನಮ್ಮ ಮಂಗಳಮ್ಮ ಅವರ ಸರೋಜಾ ಆಂಟಿ ಅಂತ ಒಬ್ರು ಇದಾರೆ, ಅವರು ಹೇಳ್ಕೊಟ್ಟಿದ್ದಾರೆ ನೋಡಿ ರೆಸಿಪಿನ. ಅವರಿಂದ ನಮ್ಮ ಮಂಗಳಮ್ಮ ಕಲ್ತಿದ್ದಾರೆ.
ಏ
ಹಾ, ಈಗ ಅವ್ರಿಗಿಂತನೂ ಚೆನ್ನಾಗ್ ಮಾಡೋದ್ ಕಲ್ತಿದ್ದಾರೆ.
ಅವ್ರಿಗಿಂತ ನೀ ಕಲಿತಾ ಇದೆಯಲ್ಲ.
ಹಾ, ಈಗ ನನಗೆ ಹೇಳ್ಕೊಡ್ತಾ ಇದಾರೆ, ಸ್ಮೆಲ್ ನೋಡ್ಕೋತಾ ಇದಾರೆ ಯಾವ ತರ ಫ್ರೈ ಮಾಡಿದ್ರೆ
ಚೆನ್ನಾಗಿ ಕರ್ಬೇವಿನ ಸೊಪ್ಪು ಚೆನ್ನಾಗಿ.
ರೆಸಿಪಿ ಮಾಡ್ತಾರೆ ಅಂತ ಹೇಳ್ಕೊತಾ ಇದಾರೆ. ಈಗ ಖಾರ ಏನ್ ಬರುತ್ತೆ ಅನ್ನೋದು ಚೆಕ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಬೇಕಷ್ಟು. ಈಗ ನೀರ್ ಹಾಕಂಗಿಲ್ಲ ಮಂಗಳಮ್ಮ ಇದಕ್ಕೆ?
ಇಲ್ಲಿ ಮೊಸರು ಹಾಕ್ತಿದ್ದಲ್ಲ,
ಹಾ, ಮೊಸರು ಹಾಕೋದಕ್ಕೆ ನೋಡಿ ಈ ತರ ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀವು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ ಇದು? ಹಾ,
ಒಂಚೂರಿ ಅಂತ.
ಇಕ್ಲ ಇಲ್ದಾರ ನಮ್ಮ ಮಂಗಳಮ್ಮಂಗ ಆಗದೇ ಇಲ್ಲ. ಅವಳು ಬಟ್ಟೆ ಎಲ್ಲ ಯೂಸ್ ಮಾಡಲ್ಲ ಅವಳು. ಏನ್ ಮಂಗಳಮ್ಮ,
ಹೌದು.
ಇಕ್ಲ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ, ಇಕ್ಲ ಇಟ್ಕೊಳಕ್ಕೆ ಆಗಲ್ಲ ಮಂಗಮ್ಮ.
ಹ್ಮ್.
ಹಾ, ಈಗ ನೆಕ್ಸ್ಟ್ ಕಾಯಿ ಹಾಕ್ತಾ ಇದ್ಯಾ? ಹಾ, ಕುಂಬಳಕಾಯಿ ಹಾಕ್ತಾ ಇದಾರೆ ನೋಡಿ ಫ್ರೆಂಡ್ಸ್ ಅವರು. ಇದು ಬೂದ್ ಕುಂಬಳಕಾಯಿ ಹಾಕ್ತಾ ಇದಾರ, ಅದನ್ನ ಈಗ ಫ್ರೈ ಮಾಡ್ತಾರೆ. ಈಗ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಡೆಫಿನೆಟ್ ಆಗಿ ಮನೇಲಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಬಟ್ ನಾನ್ ಯಾವತ್ತೂ ಮಾಡಿಲ್ಲ, ಇದನ್ನ ನೋಡ್ಕೊಂಡು ನಾನು ಟ್ರೈ ಮಾಡ್ತೀನಿ ಮಾಡಕ್ಕೆ. ಬೇಕು ಅಂದ್ರೆ ನಮ್ಮ ಮಂಗಳಮ್ಮನೆ ಈ ತರ ಎಲ್ಲ ಮಾಡ್ಕೊಡ್ತಾರೆ. ಏನ್ ಮಂಗಳಮ್ಮ ಮಾಡ್ಕೊಡಲ್ಲ ಮಂಗಳಮ್ಮ ನಂಗೆ?
ಹ್ಮ್.
ಮಾಡ್ಕೊಡ್ತಾರೆ. ಹೇಳು ಮಂಗಳಮ್ಮ ನಮ್ಮ ವ್ಯೂವರ್ಸ್ಗೆ, ನೀವು ಮಾಡಿ ಅಂತ ಹೇಳು, ಹೇಗಿದೆ ಅಂತ
ಮಾಡ್ಕೊಡ್ತೀನಿ, ನೀವು ಮಾಡಿ. ಹೇಗಿದೆ ಶಾಂಪಲ್ ಮಾಡಿ.
ಕಮೆಂಟ್ಸ್ ಮಾಡಿ ನಮ್ಮ ಮೊಮ್ಮಗಳಿಗೆ ಅಂತ ಹೇಳು.
ನಮ್ಮಮ್ಮನೇ ಕಂಟ್ರಾಗಿ ಮಾಡಿ.
ಕಮೆಂಟ್ಸ್
ಕೆಮಿಸ ಗಿಮಿಸ ಗೊತ್ತಿಲ್ಲ.
ಏಯ್, ಕಮೆಂಟ್ಸ್ ಒಂದ್ ಮಾಡಿ ಅಂತ ಹೇಳು ಅಷ್ಟೇ, ಮೆಸೇಜ್ ಮಾಡಿ ಅನ್ಬಿಡು.
ಮೆಸೇಜ್ ಮಾಡಿ.
ಹಾ ಅಷ್ಟೇ. ಸರಿನಾ ಗಾಯ್ಸ್, ಅವ್ರು ಹೇಳ್ತಾ ಇದಾರೆ ಲೈಕ್ ಮಾಡಿ ನನ್ಗೇನಾದ್ರು ಚೆನ್ನಾಗ್ ಮಾಡಿದ್ರೆ ಅಂತ ಹೇಳು.
ಚೆನ್ನಾಗಿ ಮಾಡಿದ್ರೆ ನಂಗೆ ಪ್ರೈಸ್ ಕೊಡಿ, ಅವಳು ಕೊಡ್ರಿ, ನಂಗೆ ಕೊಡಿ.
ಹೊಡಿ ಹೊಡಿ, ಅವ್ರಿಗೆ ಕೊಡ್ಬೇಕಂತೆ ಪ್ರೈಸ್.
ಹೌದು, ಮಾಡಿದ್ರೆ ಕೊಡ್ಬೇಕಾರೆ.
ಅಲ್ಲ, ನನ್ ಚಾನಲ್ ಕೊಟ್ರೆ ನಿಂಗೂ ಪ್ರೈಸ್ ತಾನೆ, ಚೆನ್ನಾಗ್ ಓಡಿದ್ರೆ. ತುಂಬಾನೇ ಸಖತ್ತಾಗಿ ಮಾಡ್ತಿದಾರೆ, ಇಷ್ಟು ಘಮ ಘಮ ಅಂತಿದೆ ಮಂಗಳಮ್ಮ ಮಜ್ಜಿಗೆ ಹುಳಿ.
ಮಾಡತ್ತಂಗ ಸುಮ್ಮನೆ ದೃಷ್ಟಿ ಆಗ್ಬಿಟ್ಟಿತ್ತು. ಕಾಯಿ ಸ್ವಲ್ಪ ಬೇಯಿಸಕ್ಕೆ ಉಪ್ಪು ಹಾಕಿದ್ದೀನಿ.
ಹಾ,
ಆಮೇಲೆ ಸ್ವಲ್ಪ ಇದಾದ್ಮೇಲೆ ಸ್ವಲ್ಪ ಹಾಕದೆ.
ಸಾಲ್ಟ್ ನೋಡ್ಕೊಳ್ಳೋದು ಆಮೇಲೆ. ಎಸ್, ಇದನ್ ಮರ್ತ್ಬಿಟ್ಟಿದ್ದೋ ಸಾಲ್ಟ್ ಹಾಕಿದೋ ಅಂತ ಹೇಳದ್ನ. ನೀವು ಕಾಯಿ ಅಂದ್ರೆ ಬಿಸಿನೀರಲ್ಲಿ ಕುದಿಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕೊಂಡು, ನೋಡಿ ಈಗ ಅವ್ರು ಮೊಸರು ಕಲ್ಸ್ಕೊತಾ ಇದಾರೆ. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ಮೊಸರಲ್ಲಿ ನೀವು ಮಿಕ್ಸ್ ಮಾಡ್ಕೋಬಹುದು ನೀವು. ನೋಡಿ ಅವ್ರು ಮಿಕ್ಸ್ ಮಾಡ್ಕೋತಾ ಇದ್ದಾರೆ.
ಯಾರು ನೋಡ್ತಿದ್ದಾರ?
ಈಗ ಇನ್ನೂ ಸ್ವಲ್ಪ ಕಲರ್ ಬೇಕು ಅನ್ಸುತ್ತಲ್ಲ ಮಂಗಮ್ಮ, ಸಾಕ?
ಅರ್ಶಿನ ಹಾಕ್ಬೇಕು.
ಇನ್ನು ಸ್ವಲ್ಪ ಅರ್ಶಿನ ಪುಡಿ ಬೇಕು ಅನ್ಸ್ತಾ ಇದೆ. ಇನ್ನೊಂಚೂರು ಬೇಕಾದ್ರೆ ನೀವು ಈ ತರ ಏನಾದ್ರು ಸ್ವಲ್ಪ ಕಲರ್ ಇಲ್ಲ ಅಂದ್ರೆ ನೀವು ಬೇಕಾದ್ರೆ ಆಡ್ ಮಾಡ್ಕೋಬಹುದು. ಆಮೇಲೆ ಈ ಕ್ವಾಂಟಿಟಿಯಲ್ಲಿ ಇರುತ್ತೆ ನೋಡಿ, ನೀವು ಬೇಕಾದ್ರೆ ಆಡ್ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಅವ್ರಿಗೆ ಇನ್ನೊಂದ್ ಸ್ವಲ್ಪ ಮೊಸರನ್ನ ಇರುತ್ತಲ್ಲ, ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದಾರೆ. ಮಂಗಳಮ್ಮ, ಇದು ಇದಕ್ಕೆ ಹೇಗ್ ತಿಂದ್ರೆ ಚೆನ್ನಾಗಿರುತ್ತೆ ಮಂಗಳಮ್ಮ ಇದು?
ಇದಕ್ಕ ಇದು ಉಪ್ಪು ಮೆಣಸಿನ್ಕಾಯಿ, ಈ ಮೊಸರು ಇದಕ್ಕೆ ಉಪ್ಪು ಮೆಣಸಿನ್ಕಾಯಿ ಅಥವಾ ಅರಳು ಸಂಡಿಗೆ, ಅದು ರುಚಿ ತಗೋತದೆ.
ಹಾ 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 ಹಾ, ಹರಳು ಸಂಡಿಗೆ. ಹಾ, ತುಂಬಾನೇ ಚೆನ್ನಾಗಿರುತ್ತೆ ಮಂಗಮ್ಮ.
ಇದು ಅಡಿ ಆಡ್ತಾ ಇರ್ಬೇಕು ಕಳೆ
ನನ್ಗೆ ಈಗ್ಲೇ ಬಾಯಲ್ಲಿ ನೀರ್ ಬರ್ತಾ ಇದೆ ಮಂಗಮ್ಮ.
ಇನ್ನೊಂಚೂರು ಅಷ್ಟು ಹಾಕಪ್ಪ.
ಹಾ, ಅರ್ಶಿನ ಪುಡಿ ಬೇಕಾ? ಹಾ, ತಗೋ. ನೋಡಿ ಫ್ರೆಂಡ್ಸ್, ಇನ್ನೊಂದ್ ಸ್ವಲ್ಪ ಬೇಕು ಅಂದ್ರೆ ನಮ್ಗೆ ಇನ್ನೊಂದ್ ಸ್ವಲ್ಪ ಬೇಕು ಅನ್ಸ್ತಾ ಇದೆ, ಹಾಗಾಗಿ ನಾವು ಇನ್ನೊಂದ್ ಸ್ವಲ್ಪ ಅರ್ಶಿನದ ಪುಡಿ ಹಾಕೋತಾ ಇದ್ದೀವಿ. ಅವ್ರು ಇನ್ನೊಂದ್ ಸ್ವಲ್ಪ ಬೇಕು ಅಂತ ಹಾಕೋತಾ ಇದಾರೆ. ಕಲರ್ ಬರಕ್ಕೆಲ್ಲ ಮಂಗಮ್ಮ, ಇದು ಕಲರ್ ಎಷ್ಟು ಬರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಈಗ ಕುದಿಬೇಕಾಯ್ತದು.
ಮತ್ತೆ
ಆಮೇಲೆ ಇದನ್ನು ನಾವು ಈಗ ಮಾಡ್ಬಿಟ್ಟು ಇನ್ನೊಂದ್ಸತಿ ನಾವು ಬಿಸಿ ಮಾಡಂಗಿಲ್ಲ.
ಅಲ್ಲ, ಫ್ರಿಜ್ಗಿಟ್ರೆ ಬಿಸಿ ಮಾಡೋದು, ಊಟ ಮಾಡೋದು ಸ್ವಲ್ಪ ಹೊತ್ತು ಅಂತ ತೆಗಿಬೋದು.
ಹಾ ಹಾ, ಬಿಸಿ ಮಾಡಂಗಿಲ್ಲ ಇನ್ನು.
ಮಾಡಬಾರ್ದು, ಮಾಡಿದ್ರೆ ಅಷ್ಟು ರುಚಿ ಬರಲ್ಲ.
ಹಾ, ಅಂದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು.
ಏನಾದ್ರು ಫ್ರಿಜ್ ಇಟ್ಕೊಂಡು ತಣ್ಣಗಿರ್ತೆ ಅಂತ ಇದು ಮಾಡ್ತಾರೆ.
ಹಾ
ಇದು ಅಷ್ಟು ಹಾಕೋದು ದಾತ ಇಲ್ಲ.
ಹಾ, ಹಾಕುದಲ್ಲ, ಅದ್ ಮಳ್ಬೇಕಲ್ಲ, ಅದು ಒಂದ್ ಸ್ವಲ್ಪ ಮಳ್ಳದಾಗ ಅದು ಕಲರ್ ಚೇಂಜ್ ಆಗುತ್ತೆ.
ಅದು ಹಾಕಿದೀನಿ ನೋಡು, ನೋಡೋದ ಇರು ಸ್ವಲ್ಪ.
ಸಾಕು. ಇನ್ ಸ್ವಲ್ಪ ಬೇಕಾದ್ರೆ ಹಾಕೋಬೇಕಾರೆ ಅರ್ಶಿನ ಪುಡಿನ.
ಏನ ಎಷ್ಟಾಗ್ತಿದೆ ನೋಡು, ಕಲರೇ ಗೊತ್ತಾಗಲ್ಲ.
ಇನ್ ಸ್ವಲ್ಪ ಹಾಕು ಅರ್ಶಿನ ಪುಡಿನ. ನೀನ್ ಸ್ವಲ್ಪ ಹಾಕಿದ್ರೆ ಎಲ್ಲಿ ಕಲರ್ ಬರುತ್ತೆ? ಇನ್ನೊಂಚೂರು ಹಾಕು. ಅಷ್ಟಷ್ಟು ಹಾಕಿದ್ರೆ ಕಲರ್ ಬರುತ್ತಾ? ಸ್ವಲ್ಪ ಜಾಸ್ತಿ ಹಾಕು.
ಕೈಗೆ ಬಂದ್ಬಿಟ್ಟು ಸೀತ.
ಸಾಕು ಬಿಡು. ಹಂಗೆ ಮಳ್ ಮೇಲೆ ಬರುತ್ತೇನೋ ಬಿಡು ಮಂಗಮ್ಮ.
ಸಾಕು. ಕಾಯಿ ಬೆಳೀತಲ್ವಾ, ಕಾಯಿ ಉಪ್ಪು ಹಿಡ್ದದೆ.
ಹಾ, ಇನ್ ಸ್ವಲ್ಪ ಸಾಲ್ಟ್ ಜಾಸ್ತಿ ಹಾಕ್ತಾ.
ನಾನು ಈಗ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೆಲ್ಲ ಮಸಾಲೆಗೆ ಬೇಕಲ್ಲ ಹಾಕಿದ್ದೀನಿ.
ಹಾ, ಈಗ ಈಗ ಇದು ಚೆನ್ನಾಗಿ ಕುದಿಬೇಕಾ? ಈಗ ಕುದಿದ್ಮೇಲೆ ಚೆನ್ನಾಗ್ ಬರುತ್ತೆ ಈಗ.
ಮತ್ತೆ
ಹೆಂಗೆ ಮಂಗಮ್ಮ?
ಇದೆಲ್ಲ
ಇನ್ ಒನ್ಸ್ ಮೋರ್, ಒನ್ಸ್ ಮೋರ್ ಹೆಂಗ್ ಮಾಡ್ದೆ?
ತೆಳ್ಳಗೆ ತಿಂತಾರೆ.
ಹಾ ಹಾ,
ನನಗೆ ಇದರಲ್ಲಿ ಬಿಗಿಯಾಗಿ ತಿನ್ಬೇಕು ಅಂತ ಆಸೆ.
ಇದ್ರಲ್ಲ. ಹಾ, ಚೆನ್ನಾಗಿರುತ್ತೆ ಇದ್ರಲ್ಲಿ.
ಮಳಸ್ತಾ ಇರ್ಬೇಕಾದ್ರೆ ಅಡಿ ಎತ್ಕೊಂಡ್ಬಿಡ್ತದೆ.
ಹಾ, ನೋಡ್ಕೊಂಡ್ ಮಳ್ಸ್ಕೋಬೇಕು.
ಅಂದ್ರೆ ತಿರುಗಿಸ್ತಾ ಇರ್ಬೇಕು.
ಹಾ, ಅದು ಕುದಿ ಬಂದ್ಮೇಲೆ ಆಫ್ ಮಾಡೋದಾ?
ಸಾಕು, ಜಾಸ್ತಿ ನೀರು ಮಾಡಬಾರ್ದು.
ಹಾ
ಈ ಮಸಾಲೆ ಅಕ್ಕಿ ಎಣ್ಣೆಲಿ ಹುರಿದ್ಬಿಟ್ಟಿದ್ದೀನಲ್ಲ, ಅದರಿಂದ ಪರವಾಗಿಲ್ಲ.
ಹಾ, ಚೆನ್ನಾಗಿರುತ್ತೆ. ನಾನು ಮಂಗಮ್ಮ ಈ ಮಜ್ಜಿಗೆ ಹುಳಿ ತಿಂದು ತುಂಬಾ ದಿವಸ ಆಗ್ಬಿಟ್ಟಿತ್ತು.
ನಂಗೆ ತುಂಬ ಇಷ್ಟ.
ಈ ಮಜ್ಜಿಗೆ ಹುಳಿ.
ಇದಕ್ಕೆ ಏನು ಮಾಡ್ತೀವಿ ಗೊತ್ತಾ?
ಹಾ
ಈ ಮಜ್ಜಿಗೆ ಹುಳಿಗೆ ಮಾಡಿದ್ರೆ ಇದು ಮೆಣಸಿನ ಸಾರು.
ಹಾ ಹಾ
ಮೆಣಸಿನ ಸಾರು ಅಂದರೆ ತಿಳಿ ಸಾರು, ಬೇಳೆ ಹಾಕಲ್ಲ, ಸುಮ್ಮನೆ ಹುಣಸೆ ನೀರನ್ನ ಕಿವುಚ್ಕೊಳ್ಳೋದು, ಇದು ಸಾಸಿವೆ, ಒಣಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕೋದು.
ಹಾ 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 ಹಾ
ಅದಾಗಿದ್ಮೇಲೆ ಹುಣಸೆ ಹಣ್ಣು ಕಿವುಚ್ಕೊತೀನಲ್ಲ, ಆ ನೀರು ಬಿಡೋದು.
ಹಾ ಹಾ
ಆ ನೀರು ಬಿಟ್ಬಿಟ್ಟು ಸಾರಿನ ಪುಡಿ ಐತಲ್ಲ, ಅದು ಕಲಸೋದು.
ಹ್ಮ್ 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 ಹ್ಮ್
ಒಂಚೂರು ಉಪ್ಪು, ಒಂಚೂರು ಬೆಲ್ಲ, ಆ ಸಾರು ಇದು ಎರಡಕ್ಕೂ ಹೊಂದ್ತದೆ.
ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ.
ಬೇಳೆ ಹಾಕದೆ ಹಿಂಗೆ ಮಾಡೋದು.
ಹಾ
ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟೆ ನೀನು ಅಂತ. ನನಗಿಂತ ಚೆನ್ನಾಗಿ ಮಾಡ್ತೀನಿ, ಅವಳದಿಂದ ಕಲ್ತಿದ್ದೀನಿ.
ಹಾ,
ನನಗೇನು ಬರ್ತಿತ್ತು? ಮೈಸೂರು ಇದ್ದಾಗ ಮಾಡಿಸ್ತಾನೆ ಇಲ್ಲ ಅವಳು.
ಮಾಡಿಸ್ತಾ ಇರ್ಲಿಲ್ಲ. ತೀರಾ ಟೇಸ್ಟ್ ನೋಡ್ಕೊಳ್ಳೋದು. ಏನ್ ಮಂಗಳಮ್ಮ, ಚೆನ್ನಾಗಿದೆ ಖಾರವಾಗಿ?
ಖಾರ ಇತ್ತು.
ಹಾ, ಇನ್ನೊಂಚೂರು ಸಾಲ್ಟ್ ಹಾಕ್ಬೇಕು.
ಇಷ್ಟ ಹಾಕ್ತೀನಿ.
ಹಾ ಸರಿ.
ಇದು ಉಪ್ಪು ಜಾಸ್ತಿ ಆಗ್ಬಿಡ್ತದೆ.
ಫ್ರೆಂಡ್ಸ್, ಅಂಡ ಹತ್ಕೊಂಡ್ಬಿಡುತ್ತಂತೆ. ಇದನ್ನ ಚೆನ್ನಾಗಿ ತಿರ್ಸ್ತಾ ಇರ್ಬೇಕು.
ತಿರ್ಸ ಅದು ಕೆಳಗಡೆ ಅಲ್ವಾ, ತಿರ್ಸ್ದೆ.
ಇಲ್ಲಾಂದ್ರೆ ಅಂಡ ಹತ್ಕೊಂಡ್ಬಿಡುತ್ತಂತೆ, ಅಂದ್ರೆ ಕೆಳಗಡೆ ಸೀತ್ಕೊಂಡ್ಬಿಡುತ್ತೆ ಅಂತ ಅದು. ಹಾಗಾಗಿ ನಾವು ತಿರ್ಸ್ತಾ ಇರ್ಬೇಕಾಗುತ್ತೆ ಇದನ್ನ. ನೋಡಿ ಈ ತರ.
ಉರಿ ಜೋರ ಕೊಟ್ಟು ಒಂದ್ಸತಿ ಮಾಡಿಬಿಡೆ ಸಾಕು,
ಅದೇ ಉರಿ ಜ್ವರ ಕೊಟ್ಟಿದ್ದೀನಿ. ಸ್ವಲ್ಪ ಏನಕ್ಕೆ ಕಟ್ ಮಾಡ್ಕೋತಾ ಇದೆಯಾ ಈಗ?
ಆಫ್ ಮಾಡ್ಬಿಡು.
ಈ ಕರ್ಬೇವಿನ ಸೊಪ್ಪು ಹಾಕ್ತೀಯಾ? ಈಗ ಕುದೀತಾ ಇದೆ ಫ್ರೆಂಡ್ಸ್, ಆಫ್ ಮಾಡ್ತೀವಿ. ಈಗ ಕೊತ್ತಂಬರಿ ಸೊಪ್ಪು ನೋಡಿ, ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕಿ ಆಫ್ ಮಾಡ್ಬಿಟ್ಟು ಅದು ಫ್ರೈ ಮಾಡದೆ ಇಟ್ಟಿರೋದು ಹಸಿದಾಗ್ತಾ ಇದಾರೆ.
ಹಸಿದು
ಈಗ ಅದನ್ನ ತಿರ್ಸಲ್ವಾ ಮಗಮ್ಮ?
ತಿರ್ಸು.
ಈಗ ಇದನ್ನ ಫ್ಲೇವರ್ಗೆ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿರುತ್ತೆ.
ಇದೆ.
ಇಷ್ಟೇ ಮುಗೀತು ಮಜ್ಜಿಗೆ ಹುಳಿ.
ಅಯ್ಯೋ, ಇದನ್ನ ಹಾಕಿಲ್ಲ ನೀರನ್ನ. ರುಚಿ ರುಚಿ ಮಜ್ಜಿಗೆ ಹುಳಿ
ರುಚಿ ರುಚಿ ಮಜ್ಜಿಗೆ ಹುಳಿ, ಬಿಸಿ ಬಿಸಿ ಮಜ್ಜಿಗೆ ಹುಳಿ. ಇದನ್ನ ಎಷ್ಟು ತನಕ ಇಟ್ಕೊಂಡು ತಿನ್ಬೋದು ಮಂಗಮ್ಮ?
ಇಡ್ಬೋದು, ಏನಾಗಲ್ಲ.
ಹಾ, ಎಷ್ಟು ದಿನ ಬೇಕಾರೆ?
ಫ್ರಿಜ್ಜಲ್ಲಿ ಇಟ್ಕೋಬೋದು ಅಷ್ಟೇ.
ಹಾ, ಅಂದ್ರೆ ಒಂದ್ 3 ದಿವಸ 4 ದಿವಸ ತನಕ ಇರಕ್ಕಲ್ವಾ?
ಇಟ್ಕೊಂಡ್ರೆ ಚಿನ್ನ ಹುಳಿ ಹುಳಿಯಾಗಿ ಇರ್ತದೆ.
ಹಾ, ಇದಕ್ಕೆ ಹಪ್ಳ ಸಂಡಿಗೆ,
ಹಪ್ಪಳ ಅಲ್ಲ, ಸಣ್ಣ ಅರಳು ಸಂಡಿಗೆ ಮತ್ತು ಇದು ದಪ್ಪ ಮೆಣಸಿನ್ಕಾಯಿ, ಅಯ್ಯೋ ಉಪ್ಪು ಮೆಣಸಿನ್ಕಾಯಿ ಇಟ್ಟು ಒಂದು ಚೆನ್ನಾಗಿ ಬಾರಿಸ್ಬೇಕು.
ಉಪ್ಪು ಮೆಣಸಿನ್ಕಾಯಿ ಇಷ್ಟು ಹಾಕೊಂಡು ತಿಂತಾ ಇದ್ರ. ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.